ಸ್ವಾಮೀಜಿ ಸಿಕ್ಕಾಕೊಳ್ಳಿ, ಸತ್ಯ ಹೊರಗಡೆ ಬರುತ್ತೆ. ಎಲ್ಲ ದೊಡ್ಡ ದೊಡ್ಡ ಹೆಸರೆಲ್ಲ ಹೊರಗಡೆ ಬರುತ್ತೆ.
ನಮ್ಮ ಮದುವೆ 4 ದಿವಸ ಇರುವಾಗ ನೀವು ಮದುವೆಗೆ ಬರಬೇಕು, ನೀವು ಮದುವೆಗೆ ಬಂದು ನಂಗೆ 5 ಲಕ್ಷ ಹಣ ಕೊಡ್ಬೇಕಂತ ನಂಗೆ ಡಿಮ್ಯಾಂಡ್ ಇಟ್ಟರು.
ಯಾರು?
ಚೈತ್ರ ನೀವು 5 ಲಕ್ಷ, ನಂಗೆ 5 ಲಕ್ಷ ಹಣ ಕೊಟ್ಟರು ನೀವು ಮದುವೆ ಬನ್ನಿ. ಇದು ನೀವು ನಾನು 5 ಲಕ್ಷ ಹಣ ಇವಳಿಗೆ ಕೊಡೋದಾದರೆ ನಂಗೆ ಅಗತ್ಯ ಇಲ್ಲ ಅಲ್ಲಿಂತ ಮಕ್ಕಳು.
ಅಂದ್ರೆ ಆಶೀರ್ವಾದ ಮಾಡ್ತಾರೆ.
ಖಂಡಿತ ನಾನು ಅವಳಿಗೆ ಕ್ಷಮೆ ಕೊಡೋದಿಲ್ಲ. ಅವರು ಅಂಥ ಗೋಜಿ 5 ಕೋಟಿ ಹಗರಣವನ್ನು ಹೊಡೆದು ಮಾನವ ಮರ್ಯಾದೆ ನನ್ನ ತೆಗೆದ್ರು, ನನ್ನ ಕುಟುಂಬದ ಇಡೀ ಕುಟುಂಬ ನನ್ನ ಮಾನವ ಮರ್ಯಾದೆ ತೆಗೆದ್ರು. ನನ್ನ ತಂದೆ ಹೆಸರಿಗೆ ಕಳಂಕ ತಂದರು, ನನ್ನ ಹೆಸರಿಗೂ ಕಳಂಕ ತಂದರು. ನನ್ನ ಮಗಳು ಒಳ್ಳೆ ರೀತಿಯ ಬಾಳೆ ಬದುಕಿದವಳು, ನನ್ನ ಒಂದು ಹಿರಿ ಮಗಳು ಬದುಕನ್ನೇ ಹಾಳು ಮಾಡಿ ಸರ್ವನಾಶ ಮಾಡಿಬಿಟ್ರು. ಅವಳಿಗೆ ಎಲ್ಲರೂ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನನ್ನ ಮಗಳು ದುಡ್ಡು ತಗೊಳ್ಳಿಲ್ಲ ಅನ್ನೋ ಒಂದು ಮಾತು ಅವಳು ಹೇಳುವ ಅವಕಾಶ ಇದ್ದಿತ್ತು. ಇನ್ನು ಅಕ್ಕ ಎಲ್ಲರೂ ಬಂದು ಅಕ್ಕನಿಗೆ ನಾನು ಎಲ್ಲರೂ ಸಪೋರ್ಟ್ ಮಾಡಿದೆ ಅಂತ ಅವಳ ಹೆಸರೇ ಮೇಲೆ ಬರುತ್ತಲ್ಲ, ಅವಳ ಮೇಲೆ ಬಂದರೆ ಇವಳಿ ಮೇಲೆ ಬರೋದಕ್ಕೆ ತೊಂದರೆ ಆಗ್ತದಲ್ಲ. ಇವಳಿಗೆ ಶಿಫಾರಸು ಬೇಕು. ಮತ್ತು ಎಲ್ಲರಿಗೂ ಕೋಟಿ ಕೋಟಿ, ಯಾರ ಹತ್ರ ಕೋಟಿ ಕೋಟಿ ಹಣ ಉಂಟು, ಯಾರ ಹತ್ರ 1 ಲಕ್ಷ ಹಣ ಇರಲಿ. ಮತ್ತು ಆ ಮೀನು ಉಡುಪಿಯಲ್ಲಿ ಒಬ್ಬ ಮೀನು ಮಾರುವವನಿಗೆ 5 ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ. ಪಾಪ ಅವನೇನು ಒಂದು ಮೀನು ಮಾರ್ಕೊಂಡು ಜೀವನ ಮಾಡ್ತಿದ್ದ, ಅವನಿಗೆ ಅತ್ಯಾಚಾರ ಕೇಸ್ ಹಾಕ್ತದೆ ಅಂತೇಳಿ 5 ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ.
ನನ್ನ ಮಗಳು ದೊಡ್ಡ ಕಳ್ಳಿ. ಚೈತ್ರ ಕುಂದಾಪುರ ಅವರ ತಂದೆ ಹೇಳ್ತಿರುವುದು, ನನ್ನ ಮಗಳು ದೊಡ್ಡ ಕಳ್ಳಿ, 5 ಕೋಟಿ ಮೋಸ ಮಾಡಿರುವಂತಹ ಕಳ್ಳಿ, ನನ್ನ ಅಳಿಯನೂ ಕಳ್ಳ, ಇಬ್ಬರು ಕಳ್ಳರು, ಇಬ್ಬರು ಮೋಸಗಾರರು, ಅವರ ಮದುವೆಗೆ ನಾನ್ಯಾಕೆ ಹೋಗಲಿ? ಬಿಗ್ ಬಾಸ್ಗೆ ಹೋದ ಮೇಲೆ ಚೈತ್ರ ಕುಂದಾಪುರ ಅವರು ವರ್ಲ್ಡ್ ಫೇಮಸ್ ಆಗೋದ್ರು. ಚೈತ್ರ ಕುಂದಾಪುರ ಅವರು ವರ್ಲ್ಡ್ ಫೇಮಸ್ ಆದ್ರು, ಮಾಡ್ಲಿಂಗ್ ಆದ್ರು, ಆ ಕಡೆ ಈ ಕಡೆ ಎಲ್ಲ ಮಾಡಿ ಹಣದ ಹರಿವು ಹೆಚ್ಚಾಯಿತು. ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಕೊಡಿಸ್ತೇನೆ ಅಂತ ಹೇಳ್ಬಿಟ್ಟು 5 ಕೋಟಿ ರೂಪಾಯಿ ಮೋಸ ಮಾಡಿದ್ದಾರೆ ಅಂತೇಳಿ ಜೈಲಿಗೆ ಹೋಗ ಬಂದ ನಂತರ ಚೈತ್ರ ಕುಂದಾಪುರ ಅವರ ಅದೃಷ್ಟವೇ ಕುಲಾಯಿಸಿಬಿಟ್ಟಿತು, ಅದೃಷ್ಟವೇ ಕುಲಾಯಿಸ್ತು. ಬಿಗ್ ಬಾಸ್ ಅಂತಂದ್ರೆ ಕಳ್ಳರು, ಕಾಕರು, ಮೋಸಗಾರರು, ಇವ್ರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ವಾಷಿಂಗ್ ಮಿಷಿನ್ ಅಲ್ಲಿ ಹಾಕಿ ವಾಶ್ ಮಾಡಿ ಕಳಿಸೋ ರೀತಿಯಲ್ಲಿ ಆ ಡ್ರೋನ್ ಪ್ರತಾಪ್ ಅನ್ನೋ ಒಂದು, ಈಗ ಚೈತ್ರ ಕುಂದಾಪುರ ಅದು ತಂದೆನೇ ಹೇಳ್ತಾ ಇದ್ದಾರೆ ನೋಡ್ರಿ. ಅವ್ರ ತಂದೆ ಮದುವೆ ವಿಚಾರ ಮಾತಾಡಿದಾಗ ಮೀಡಿಯಾಗಳ ಮುಂದೆ ಹೇಳ್ತಾ ಇರುವಂತ ವಿಚಾರ ಇದು, ಯಾವುದು ಕದ್ದು ಮುಚ್ಚಿ ಎಲ್ಲ ಹೇಳಿರುವಂಥದ್ದಲ್ಲ. ಊರಿಗೆಲ್ಲ ಉಪದೇಶ ಹೇಳ್ತಾಳೆ ಹೆಣ್ಮಗಳು, ಹಿಂದುತ್ವ, ಹಿಂದೂ ಧರ್ಮ, ಹಾಗೆ ಹೀಗೆ, ರಾಮಾಯಣ, ಮಹಾಭಾರತ, ಏನು ಧೃತರಾಷ್ಟ್ರ ಎಲ್ಲವನ್ನೂ ಹೇಳ್ತಾಳೆ. ತನ್ನ ತಂದೆ ಇವತ್ತು ತನ್ನ ಮಗಳ ಮದುವೆ ವಿಚಾರದಲ್ಲಿ ಅಷ್ಟು ಬಹಿರಂಗವಾಗಿ ತನ್ನ ಮಗಳನ್ನ ಕಳ್ಳಿ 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 ಅಂತ ಹೇಳ್ತಾರೆ ಅಂತಂದಾಗ ನಾವು ಏನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ? ಜನ ಮೂರ್ಖರ, ಮುಟ್ಟಾಳ್ರ, ಮಾಧ್ಯಮಗಳು ಬಿಂಬಿಸ್ತಾ ಇರುವಂಥದ್ದು ಸತ್ಯನ ಗೊತ್ತಿಲ್ಲ, ಗೊತ್ತಿಲ್ಲ. ಊರಿಗೂ ಉಪದೇಶ ಹೇಳುವಂತ ಚೈತ್ರ ಕುಂದಾಪುರ ಇವತ್ತು ಮದುವೆ ಆಗಿದ್ದಾರೆ, ಒಳ್ಳೇದು.
ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ, ಒಳ್ಳೇದು. ಆದರೆ ತನ್ನ ತಂದೆ ಬಂದು ಇವತ್ತು ಓಪನ್ ಆಗಿ ಹೇಳ್ತಾರೆ ಅಂತಂದಾಗ ಜನ ಇವತ್ತು ಏನು ನೋಡ್ತಾ ಇರುವಂತ ರೀತಿ ಯಾವ ತರ ಇದೆ ಅಂತಂದ್ರೆ, ಇವರು ಹೇಳೋದೊಂದು ಮಾಡೋದೊಂದು, ಹಿಂದುತ್ವ ಹಿಂದುತ್ವ, ದುರ್ಗಾಮಾತೆ ಎಲ್ಲವನ್ನೂ ಮಾತಾಡ್ತಾರಲ್ಲ ಇವರು. ಅದೇ ದುರ್ಗಾಮಾತೆ ಬಗ್ಗೆ ಮಾತಾಡುವಂಥವ್ರು, ಅದೇ ಹಿಂದುತ್ವದ ಬಗ್ಗೆ ಮಾತಾಡಿರುವಂಥದ್ದು, ಅದೇ ಹಿಂದುತ್ವದ ಪ್ರತಿಪಾದಕನಾಗಿರುವಂತಹ ಒಬ್ಬ ವ್ಯಕ್ತಿಗೆ ನೀನು ಟಿಕೆಟ್ ಕೊಡಿಸ್ತೀನಿ ಅಂತೇಳಿ ಮೋಸ ಮಾಡಿದ್ದು ತಪ್ಪಲ್ವಾ? ಜೈಲಿಗೆ ಹೋಗಿದ್ದು ತಪ್ಪಲ್ವಾ? ಒಬ್ಬ ಕಾವಿದಾರಿ ಎಲ್ಲಿ ಹೋದ ವ್ಯಕ್ತಿ? ಮಹಾನ್ ಸ್ವಾಮಿ ಎಲ್ಲಿ ಹೋದ ವ್ಯಕ್ತಿ? ದೊಡ್ಡವರು ಎಲ್ಲಿ ಹೋದ್ರು? ಅದ್ರ ಜೊತೆ ಚಕ್ರವರ್ತಿ ಸೂಲಿಬೆಲೆ ಹೆಸರು ಬಂತಲ್ಲ, ಏನಾಯ್ತು? ಜಾಮೀನಿಂದ ಹೊರಗಡೆ ಬಂದ ತಕ್ಷಣ ಅವರು ವಾಷಿಂಗ್ ಪೌಡರ್ ನಿರ್ಮಾ ಹೋಗ್ತಾರ? ಇದು ನಮ್ಮ ಮುಂದೆ ಇರುವಂತಹ ಕೆಟ್ಟ ನಡೆಗಳು. ನಾವು ಯಾವುದನ್ನೂ ಸಹ ಪರಾಮರ್ಶೆ ಮಾಡೋದೇ ಇಲ್ಲ, ಎಲ್ಲರನ್ನೂ ಸರಿ ಅಂತ ಹೇಳ್ಬಿಡ್ತೀವಿ. ಇವತ್ತು ಚೈತ್ರಾ ಕುಂದಾಪುರ ಅವರ ತಂದೆ ಮಾಧ್ಯಮಗಳು, ಎಲ್ಲಾ ಮಾಧ್ಯಮಗಳ ಮುಂದೆ ಹೇಳಿರುವಂತಹ ವಿಚಾರ ನೋಡಿದ್ರೆ ಒಳಗಿರುವುದೆಲ್ಲ ಸತ್ಯ ಅಲ್ಲ, ಬೆಳ್ಳಗಿರುವುದೆಲ್ಲ ಹಾಲಲ್ಲ, ಹಾಲಿನಂತೆ ಏನು ಸುಣ್ಣದ ನೀರು ಇರ್ಬೋದು. ಅವರ ತಂದೆ ಆ ರೀತಿ ಹೇಳ್ತಾರೆ ಅಂತಂದ್ರೆ, ಒಬ್ಬ ತಂದೆಯನ್ನ ಅವರ ಸಮಾಧಾನ ಮಾಡ್ಲಿಕ್ಕೆ ಆಗದಂತಹ ಒಬ್ಬ ಹೆಣ್ಣುಮಗಳು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಆಗ್ತಾಳೆ ಅಂತಂದ್ರೆ, ಅವರ ತಂದೆ ಓಪನ್ ಆಗಿ ಹೇಳ್ತಾರೆ, ಇಬ್ಬರು ಕಳ್ಳರು, ಇಬ್ಬರು ಸುಳ್ರು, ಇಬ್ಬರು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ, ಈ ಕಳ್ಳರ ಮದುವೆಗೆ ನಾನು ಯಾಕೆ ಹೋಗ್ಬೇಕು ಅಂತ ಹೇಳ್ತಾರೆ. ಒಂದು ಕಡೆ ಚೈತ್ರ ಕುಂದಾಪುರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಸುದ್ದಿ ಬರ್ತಾ ಇದೆ, ಅವರು ಸುಳ್ಳು ಹೇಳ್ತಾರೆ, ಅವರು ಕುಡುಕರು, ಹಾಗೆ ಹೀಗೆ ಅಂತೇಳಿ ತನ್ನ ತಂದೆಯ ಬಗ್ಗೆನೇ ಹೇಳ್ತಾ ಇದ್ದಾರೆ. ಅಂದರೆ ಇವರ ಮನೆಯ ವಿಚಾರ ಇವತ್ತು ಬೀದಿಗೆ ಬಂದಿರೋದ್ರ ಜೊತೆಗೆ ಇವರ 5 ಕೋಟಿ ರೂಪಾಯಿ ಮೋಸ ಮಾಡಿರೋ ವಿಚಾರ ಇವತ್ತು ಅವರ ತಂದೆ ಬಾಯಿಯಿಂದಲೇ ಎಲ್ಲ ಮಾಧ್ಯಮಗಳಿಗೆ ಬರ್ತಾ ಇರುವಂಥದ್ದು. 5 ಕೋಟಿ ರೂಪಾಯಿ ವಿಚಾರದಲ್ಲಿ ಕೋರ್ಟ್ಗೆ ಹೋಗಿ, ಜೈಲಿಗೆ ಹೋಗಿ, ಎಲ್ಲವನ್ನೂ ಮಾಡಿ ತಲೆ ತಪ್ಪಿಸ್ಕೊಂಡು ಹೋಗಿ ಕೊನೆಗೆ ಎಲ್ಲವನ್ನೂ ಆಗೋಗಿತ್ತಲ್ಲ. ಇದು ಇವತ್ತಿನ ಎರಡು ಸುದ್ದಿಗಳು. ಜೊತೆಗೆ ದಿವ್ಯಾ ವಸಂತನ ಸ್ಟೋರಿ ಐತಲ್ಲ, ಅವರೂ ಪತ್ರಕರ್ತರು, ಚೈತ್ರಾ ಕುಂದಾಪುರನು ಪತ್ರಕರ್ತೆ. ಚೈತ್ರಾ ಕುಂದಾಪುರನು ಪತ್ರಕರ್ತೆ ಆಗಿದ್ದಂತ ಹೆಣ್ಣುಮಗಳೇ, ದಿವ್ಯಾ ವಸಂತನು ಹೆಣ್ಣು ಮಗಳೇ, ಪತ್ರಕರ್ತೆ ಆಗಿರುವಂತ ಹೆಣ್ಣು ಮಗಳೇ. ಇಬ್ಬರು ಹೆಣ್ಣು ಮಕ್ಕಳು ಯಾವ ರೀತಿ ಬ್ಲ್ಯಾಕ್ ಮೇಲ್ ಮಾಡಿದ್ರು, ಯಾವ ರೀತಿ ದಾರಿ ತಪ್ಪಿಸಿದ್ರು, ಹಣಕ್ಕೋಸ್ಕರವಾಗಿ ಏನೆಲ್ಲ ಮಾಡಿದ್ರು ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇವತ್ತು ಎರಡು ಇನ್ಸಿಡೆಂಟ್ಗಳು ನಡೆದಿರುವಂಥದ್ದು ಕರ್ನಾಟಕದಲ್ಲಿ. ಎರಡೂ ಸಹ ನಿಮ್ಮ ಮುಂದೆ ಇಡುವಂತಹ ಕೆಲಸ. ಚೈನ್ ಚೈತ್ರಕ್ಕ, ನನ್ ಚೈನ್ ಕೊಡು ಚೈನ್ ಕೊಡು ಅಂತ ಹೇಳಿದಂಥದ್ದು ವೈರಲ್ ಆಗಿರುವಂಥದ್ದು, ಮತ್ತಷ್ಟು ವಿಡಿಯೋಗಳಲ್ಲಿ ವೈರಲ್ ಆಗಿರುವಂಥದ್ದು. ಇವತ್ತು ಇಡೀ ನಾಗರಿಕ ಸಮುದಾಯ ತಲೆ ತಗ್ಗಿಸುವಂತಹ ಕೆಲಸ ದಿವ್ಯಾ ವಸಂತ ಮಾಡಿರುವಂಥದ್ದು, ಮಿಸ್ಟರ್ ಆನಂದ್ ಗುರೂಜಿ ಮಾಡಿರುವಂಥದ್ದು, ಮಿಸ್ಟರ್ ಚೈತ್ರ ಕುಂದಾಪುರ 5 ಕೋಟಿ ರೂಪಾಯಿನಲ್ಲಿ 5 ಕೋಟಿ ರೂಪಾಯಿ ವಿಚಾರದಲ್ಲಿ ಮಾಡಿರುವಂಥದ್ದು. ಎಲ್ಲವನ್ನು ನೋಡ್ತಾ ಇದ್ರೆ ಹಿಂದೂ ಧರ್ಮ, ದೇಶ ಪ್ರೇಮ ಎಲ್ಲವನ್ನು ಇವರು, ಪತ್ರಿಕೋದ್ಯಮ ಎಲ್ಲವನ್ನು ಇವರು ಸ್ವಾರ್ಥಕ್ಕೆ ಬಳಸಿಕೊಂಡು ಇಡೀ ಸಮುದಾಯವನ್ನು ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನಿಸ್ತಾ ಇಲ್ವಾ?
ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ಸೋದಿಲ್ಲ. ವಿಜಯಲಕ್ಷ್ಮಿ ಶಿಬಿರ ಅವರು ಹೇಳ್ತಾ ಇರ್ತಾರಲ್ಲ, ಪತ್ರಕರ್ತರು ಎಚ್ಚೆತ್ಕೊಳ್ದು ಹೋದ್ರೆ ಚಪ್ಪಲಿ ತಗೊಂಡು ಜನ ಹೊಡಿತಾರೆ ಅಂತ ಹೇಳ್ತಾರಲ್ಲ, ಅದು ಸತ್ಯ. ಕಾಲ ಹತ್ರ ಬರ್ತಾ ಇದೆ, ಚಪ್ಪಲಿ ತಗೊಂಡು ಹೊಡೆಯುವಂತಹ ಕಾಲ ಬಹಳ ಹತ್ರ ಇದೆ. ಇವ್ರು ಇದೇ ರೀತಿ ಮಾಡ್ತಾ ಇದ್ರೆ, ಕಳ್ಳತನ, ಮೋಸ, ದ್ರೋಹ, ವಂಚನೆ, ಬ್ಲ್ಯಾಕ್ ಮೇಲ್ ಎಲ್ಲವನ್ನೂ ಮಾಡಿ ನಾವು ಪರಿಶುದ್ಧ ಆಗ್ಬಿಟ್ಟಿದ್ದೀವಿ, ನಾವು ಬಿಗ್ ಬಾಸ್ಗೆ ಹೋದ್ಮೇಲೆ ಪರಿಶುದ್ಧ ಆಗ್ಬಿಟ್ಟಿದ್ದೀವಿ, ನಾವು ಜೈಲ್ಗೆ ಹೋದ್ಮೇಲೆ ಪರಿಶುದ್ಧ ಆಗ್ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಇವೆಲ್ಲ ಡ್ರಾಮಾ ಮಾಡ್ತಾ ಇದ್ದಾರಲ್ಲ, ಇವರಿಗೆ ಪಾಠ ಕಲಿಸ್ಬೇಕಾಗಿರೋರು ಯಾರು? ಜನರು. ಜನರು ಏನ್ ಮಾಡ್ತಾ ಇದ್ದಾರೆ? ಮರ್ತೋಗ್ಬಿಡ್ತಾರೆ. ಶಾರ್ಟ್ ಮೆಮೊರಿ. ದಾರಿ ಬುದ್ಧಿ ಹೇಳಬೇಕಾಗಿದ್ದಂತಹ ಪಬ್ಲಿಕ್ ಟಿವಿಯ ರಂಗಣ್ಣ ಇರ್ಬೋದು, ರಂಗನಾಥ್ ಭಾರದ್ವಾಜ್ ಇರ್ಬೋದು, ರಾಷ್ಟ್ರವಾದಿ ಪತ್ರಕರ್ತ ಅಜಿತ್ ಹನುಮಕ್ಕನವರು ಇರ್ಬೋದು, ಜಯಪ್ರಕಾಶ್ ಶೆಟ್ಟರ್ ಇರ್ಬೋದು, ರವಿಕುಮಾರ್ ಇರ್ಬೋದು, ಇವರೆಲ್ಲರೂ ನಮಗೆ ಯಾಕೆ ಅಂತೇಳಿ ಸುಮ್ಮನಾಗೋಗಿರುವಂಥದ್ದು. ಇದು ಸಾರ್ವಜನಿಕ ಜೀವನದಲ್ಲಿ ಸಮಾಜವನ್ನು ದಾರಿ ತಪ್ಪಿಸ್ತಾ ಇರುವಂತಹ ಪತ್ರಕರ್ತರು, ರಾಷ್ಟ್ರವಾದಿಗಳು, ಹಿಂದೂ ಧರ್ಮದ ರಕ್ಷಕರು, ದೇಶಭಕ್ತರು, ಇವರುಗಳ ಕತೆ ಇವತ್ತು ನಾವು ಹೇಳುವಂತಹ ಪರಿಸ್ಥಿತಿಗೆ ಬಂದಿರುವಂಥದ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆಯೇ ನಿಮ್ಮ ಅಕ್ಷರ ಮೀಡಿಯಾವನ್ನು ಪ್ರೋತ್ಸಾಹ ಮಾಡಿ.
ಅದ್ರ ಬಗ್ಗೆ ನಾನು ಬರೀ ಇದೇ ದರೋಡೆ ಮಾಡ್ಕೊಳ್ಳೋದು, ಇದೇ ದೇಶಕ್ಕೆ ದ್ರೋಹ ಮಾಡೋದು, ವಂಚನೆ ಮಾಡೋದು, ಅವ್ರಿಗೆ ಅದೇ ಕಸಬು. ಅವಳಿಗೆ ಮಾನ ಮರ್ಯಾದೆ ಏನು ಇಲ್ಲ. ನಮ್ಮ ಕುಟುಂಬದ ಮಾನ ಮರ್ಯಾದೆ ತೆಗೆದು ಬಿಟ್ಲು. ಅವಳನ್ನು ಕಂಡ್ರೆ ನಂಗೆ ಆಗೋದಿಲ್ಲ, ಅವಳು ಎಂದೂ ಉದ್ಧಾರ ಆಗೋದಿಲ್ಲ. ಮತ್ತು ಅವಳು ಮಾಡುವಂಥ ಕೆಲವು ಕೆಟ್ಟಗಳಿಗೆಲ್ಲ ನಾನು ಒಪ್ಪಿಗೆ ಕೊಡಲಿಲ್ಲ ಅಂತೇಳಿ ಮೋಸ ವಂಚನೆಯಲ್ಲಿ ಇದ್ದಳು. ನಾನು ಸ್ವಲ್ಪ ಸತ್ಯ ನ್ಯಾಯ ಧರ್ಮದಲ್ಲಿ ಇರುವನು, ನನ್ನ ಸತ್ಯ ಧರ್ಮದಲ್ಲಿ ಇರುವನು. ಮತ್ತು ನನ್ನ ಹಿರಿಯ ಮಗಳು ಗಾಯತ್ರಿ ಸಹ, ಅವಳು ಸಹ ಗೌರವದಿಂದ ಮರ್ಯಾದೆಯಿಂದ ಬಾಳುವವಳು. ಅವಳು ಎಲ್ಲೋ ಒಂದು ಟೀಚರ್ ಕೆಲಸ ಮಾಡಿಕೊಂಡು, ಎಲ್ಲೋ ಶಾಲೆ ಸ್ಕೂಲು ಪಾಠ ಹೊಲಿಗೆ ಗಿಲಿಗೆ ಮಾಡಿಕೊಂಡು ಜೀವನ ನಡೆಸ್ತದೆ. ಅವಳ ಮೇಲೆ ಒಂದು ಸುಳ್ಳು ಅಪವಾದ ಹಾಕಿದ್ಲು, ದುಡ್ಡು ಕೊಡಿದೆ ಅಂತೇಳಿ. ಮತ್ತು ಇಲ್ಲಿ ಒಳ್ಳೆಯ ವೇದಿಕೆ ಇವಳಿಗೆ ಸಿಕ್ಕಿತ್ತು. ಆ ಒಂದು ಬಿಗ್ ಬಾಸ್ ವೇದಿಕೆ ಇವಳು ಸಿಕ್ಕಿದಾಗ ಇವಳಿಗೆ ಹೇಳುವ ಒಂದು ಒಳ್ಳೆಯ ಅವಕಾಶ ಇದ್ದಿತ್ತು. ಇವಳು ಹೇಳಲೇ ಇಲ್ಲ. ಇವಳದ್ದೇ ಒಂದು ಕೀರ್ತಿ ಬರಬೇಕು, ಅಪರ ಇವಳದ್ದೇ ಒಂದು, ನಾನು ತಾನೇ ಎಲ್ಲವನ್ನು ಮನೆ ನಡ್ಕೊಂಡು ಹೋಗ್ತಾ ಇದ್ದೇನೆ, ನಾನು ನನ್ನ ಈ ಕುಟುಂಬ ನಾನೇ ನಡ್ಕೊಂಡು ಹೋಗಿ ಅಂತ ಸುಳ್ಳು ಸುಳ್ಳು ವರದಿಯನ್ನು ಕೊಡ್ತಾಳೆ. ಈ ಪಾಪಿ ಮುಗಿ ಎಂದಿಗೂ ನಾನು ಕ್ಷಮೆ ಕೊಡುವುದಿಲ್ಲ. ಅವಳು ಒಂದು ಕ್ರಿಮಿ ಇದ್ದಂಗೆ, ದೇಶಕ್ಕೆ ಮಾದಕ ಅವಳು. ಮತ್ತು ಅವಳು ಮಾಡುವಂಥ ಎಲ್ಲ ಕೃತ್ಯಗಳನ್ನು ಈ ಗೋವಿಂದ 5 ಕೋಟಿ ಗೋವಿಂದ ಪೂಜೆ ಹಗರಣದಲ್ಲಿ ಅವಳು ಕೋಟಿ ಕೋಟಿ ಹಣ ಹೊಡೆದು ಸಾಬೀತಾಗಿದೆ.
ಅದು ಅವಳಿಗೆ ಮತ್ತೆ ಅವಳಿಗೆ ಈ ಕೋಟಿ ಹಣವನ್ನು ಹೊಡೆದ ಕಾರಣ ಮತ್ತು ಬೇರೆ ಬೇರೆ ಬ್ಯಾಂಕಲ್ಲಿ ಬೇರೆ ಬೇರೆ ಎಲ್ಲ ಡಿವೈಡ್ ಮಾಡಿ ಆ ಕೋಟಿ ಕೋಟಿ ಹಣ ಮಾಡಿದ ಡಿವೈಡ್ ಲಕ್ಷ ಲಕ್ಷ ಡಿವೈಡ್ ಮಾಡಿ ನನ್ನ ಹೆಸರಲ್ಲೂ ನನ್ನ ಹೆಂಡತಿ ಹೆಸರಲ್ಲಿ ಮತ್ತು ಶ್ರೀಕಾಂತ್ ಹೆಸರಲ್ಲಿ ಚೈತನ್ಯ ಹೆಸರಲ್ಲಿ ಹೀಗೆ ಪಡ್ಡೆ ಹುಡುಗರ ಹೆಸರನ್ನೆಲ್ಲ ಡಿಪಾಸಿಟ್ ಮಾಡಿ ಆ ಡಿಪಾಸಿಟ್ ಮಾಡಿದ ಬಾಂಡ್ ಮೇಲೆ ಮತ್ತು ಸಾಲ ತೆಗೆದು ಆ ಸಾಲದಿಂದ ಬರುವ ಬಡ್ಡಿಯಲ್ಲಿ ಇವಳು ವಂಚನೆ ಮಾಡಿದ್ದಾರೆ, ವಂಚನೆ ಮಾಡಿ ತಿಂತಾ ಇದ್ದಾಳೆ. ಮತ್ತು ಇವಳು ಈ ದೇಶಕ್ಕೊಂದು ಮಾದಕ ಇವಳು. ಮತ್ತು ಇವಳನ್ನು ನನ್ನ ಮಗಳಂತ ಹೇಳ್ಕೊಂಡು ನಾಚಿಕೆ ಆಗ್ತದೆ. ಪಾಪಿ ಹುಡುಗಿ ಇವಳು. ಇವಳು ಎಂದಿಗೂ ಜೀವಮಾನ ಇವಳು ಯಾವತ್ತೂ ನಮ್ಮ ನಮ್ಮ ಬಾಳಿನಲ್ಲಿ ಬರಲೇ ಕೂಡ್ದು. ಇಂಥವರಿಗೆಲ್ಲ ಜನ ಸಪೋರ್ಟ್ ಕೊಡ್ತಾರಲ್ಲ, ಇದು ಅವಳೊಂದು ಕ್ರಿಮಿನಲ್. ಜನ ಇದಕ್ಕೆ ಮನ್ನಣೆ ಕೊಡಬಾರದು. ಮತ್ತು ಅವಳ ಸುಳ್ಳು ಹೇಳಿಕೆ ವರದಿಗಳಿಗೆ ಯಾವುದೇ ಮನ್ನಣೆ ಕೊಡಬಾರದು. ಅವಳು ಒಂದು ಮತ್ತು ಅವಳು ಮತ್ತೆ ಬೇರೆ ಮಾಡಬಾರ್ದೆಲ್ಲ ಕೃತ್ಯಗಳನ್ನು ಮಾಡಿದರೆ ಮತ್ತು ಸೈನಿಕರಿಗೆ ದುಡ್ಡು ಕೊಟ್ಟರು ಒಂದು ಒಂದು ಹೆಮ್ಮೆ. ಆದರೆ ಅವಳು ಸ್ವಂತ ದುಡ್ಡಿನಲ್ಲಿ ಕೊಟ್ಟಿದ್ದಿದ್ರೆ ಅಥವಾ ಸ್ವಂತ ದುಡ್ಡಿನ ಅವರು ಕಷ್ಟಪಟ್ಟು ದುಡ್ಡಿನ ಒಂದು 50,000 ಕೊಟ್ಟಿದ್ರು ನನಗೆ ಸಂತೋಷ ಇತ್ತು. ಇದು ಯಾರ್ದೋ ತಲೆಬರ ದುಡ್ಡಿನಲ್ಲಿ ಕೊಡುವುದು ನ್ಯಾಯ ಮಾಡ್ತಾರೆ. ಗೋವಿಂದ ಪೂಜಾರಿ 5 ಕೋಟಿ ಕೋಟಿ 7-8 ಕೋಟಿ ಹೊಡೆದಿದ್ದಾಳೆ. ಅದರಿಂದ ಗೋವಿಂದ ಪೂಜಾರಿ ಸಹ ಹೇಗೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಪಾಪ ಅವರಿಗೂ ಸಹ ಈ ಹಗರಣದಲ್ಲಿ ಅವರಿಗೂ ನ್ಯಾಯ ಸಿಗುವಾಗ.
ದೊಡ್ಡ ಮಗಳನ್ನು ಸುಮ್ಮನೆ ಎಳೆದು ತಂದದ್ದು ಅಂತಲ್ಲ ಎಲ್ಲ.
ಹಾಂ, ನನ್ನ ದೊಡ್ಡ ಮಗಳೇನಂದರೆ ಅವಳು ಮರ್ಯಾದೆಯಿಂದ ಬರ್ತಾಳೆ, ಬದುಕುತ್ತಾಳೆ, ಮರ್ಯಾದೆಯಿಂದ ಬಾಳ್ತಾಳೆ. ಮತ್ತು ನನ್ನ ದೊಡ್ಡ ಮಗಳನ್ನ ಕಂಡ್ರೆ ನನ್ನ ಹೆಂಡತಿಗೆ ಆಗೋದಿಲ್ಲ, ಅಂದರೆ ಅವಳು ಚೈತನ್ಯ ತಾಯಿಗೆ ಆಗೋದಿಲ್ಲ. ಅಂದರೆ ಅವಳು ಮರ್ಯಾದೆಯಿಂದ ಬಾಳ್ತಾಳೆ. ಇವಳು ಹಾಗೆ ಮೋಸ ವಂಚನೆ ಮಾಡುವಳಲ್ಲ, ಇವಳು ಹಾಗೆ ಮೋಸ ವಂಚನೆ ಮಾಡುವಳಲ್ಲ. ಅವಳು ಎಲ್ಲೋ ಒಂದು ಶಾಲೆ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹೊಲಿಗೆ ಮಾಡ್ಕೊಂಡು ಪಾಠ ಗೀಟ ಹೇಳ್ಕೊಂಡು ಮರ್ಯಾದೆಯಿಂದ ಗೌರವದಿಂದ ನನ್ನ ಹಾಗೆ ಛಲವಾದಿ ಅವಳು. ನಾನು ಗೌರವದಿಂದ ಬದುಕಬೇಕು, ಗೌರವದಿಂದ ಬಾಳಬೇಕು, ನಮ್ಮ ತಂದೆಗೆ ಒಂದು ಹೆಸರು ತರಬೇಕು. ಆದರೆ ನನ್ನ ತಂದೆ ಬಾಲನಾಯಕರು ಅವರು ಗೌರವ ಮಾಸ್ಟರಾಗಿ ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ಪಾಠ ಹೇಳಿಕೊಟ್ಟ ನನ್ನ ತಂದೆ ದಿವಂಗತ ಬಾಲಮಾಸ್ಟ್ರು. ನನ್ನ ತಂದೆ ತುಂಬ ಹೆಸರುವಾಸಿಯಾದರು. ಆಗ ಆ ಅಜ್ಜನ ಹೆಸರನ್ನು ಉಳಿಸುವುದು ನನ್ನ ಹಿರಿಮಗಳಾದ ಕರ್ತವ್ಯ. ಅದನ್ನು ಭಾವನೆ ಇಟ್ಟುಕೊಂಡು ನನ್ನ ಅಜ್ಜ ಗೌರವದಿಂದ ಬದುಕಿದ್ರು. ನನ್ನ ಅಪ್ಪನೂ ಏನೋ ನಾನೇನೋ ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು ದೋಸೆ ಹೊಯ್ಕೊಂಡು ಟೀ ಕಾಫಿ ಮಾಡಿಕೊಂಡು ಈ ಹೋಟ್ಲ್ ಗ್ಲಾಸ್ ತೊಳ್ಕೊಂಡು ಜೀವನ ಮಾಡ್ತೇವೆ. ಒಂದು ತುತ್ತು ಅನ್ನ ಹಾಕುವ ಯೋಗ್ಯತೆ ಇವಳಿಗಿಲ್ಲ. ಇವಳ ಜನ್ಮಕ್ಕೆ.
ಹೆಂಡತಿ ಏನು ಇದು ಮಾಡಿಲ್ಲ?
ನನ್ನ ಹೆಂಡತಿ ಇದ್ದಲ್ಲ, ಅವಳು ಮನೆಗೆ ಕೋಟಿ ಕೋಟಿ ಗೋವಿಂದ ಪೂಜಾರಿ 5 ಕೋಟಿ ಹಗರಣದಲ್ಲಿ ಕೋಟಿ ಕೋಟಿ ಹಣ ಹೊಡೆದಿದ್ದಲ್ಲ, ಆ ಹಣ ತಂದು ಇವಳು ಕೈ ಕೊಟ್ಟಿದ್ದಾಳೆ. ಅದರಿಂದ ಇವಳು ಮೆರೀತಾಳೆ. ಇವಳಿಗೆ ಗಂಡ ಬೇಡ, ಮಕ್ಕಳ ಬೇಡ, ಗಂಡನ ಗೌರವ ಮನೆತನ ಬೇಡ ಇವಳಿಗೆ. ಗಂಡನನ್ನು ಕಟ್ಟಿಕೊಂಡು ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋ ಮರ್ಯಾದೆಯಿಂದ ಬರಬೇಕು ಅಂತ ಅವಳಿಗೆ ಇದಿಲ್ಲ. ಮಗಳಿಗೆ ಸಪೋರ್ಟ್ ಕೊಡ್ತಾ ಹೋದ್ರೆ ಆಗ ಅವಳು 5 ಕೋಟಿ ರೂಪಾಯಿ ಹಗರಣದಲ್ಲಿ ಮನೆಯಲ್ಲೇ ಹಣದ ರಾಶಿಯಲ್ಲಿ ಹಾಕ ಆಗ್ತಿತ್ತು. ಮಗಳೇ ನೀನು ಮಾಡಿ ತಪ್ಪು ಅಂತ ಎಂದೂ ಮಗಳಿಗೆ ಹೇಳಿದವಳಲ್ಲ. ಇವಳು ಸಹ ಅವಳೊಟ್ಟಿಗೆ ನಾಚಿಕೆ ಬಿಟ್ಟು ಕುಟುಂಬ. ಅದು ಇವಳು ಹಿಂದೆ ಇವಳು ತಂದೆ ತಾಯಿ ಕುಟುಂಬ ಒಳ್ಳೇದಿದ್ದಿತ್ತು, ನಮಗೂ ಒಳ್ಳೆ ಹೆಸರು. ಆದರೆ ಈಗ ಇವಳು ನೀಚ ನೀಚ ಬುದ್ಧಿಯಲ್ಲಿ ಅವಳಿಗೆ ಸಪೋರ್ಟ್ ಮಾಡ್ತಾಳೆ. ಅವಳು ಏನೇ ಮಾಡು, ಅವಳು ಏನೇ ಮಾಡು, ಅವಳನ್ನು ಹೊಗಳುದು, ಅವಳಿಗೆ ಸಪೋರ್ಟ್ ಕೊಡು. ಇಂಥವರ ಇಂಥ ತಾಯಿ ಮಗಳು.
ಹೇಳಿಲ್ಲ.
ಇಂಥ ತಾಯಿ ಮಗಳಿಗೆ ಕಠಿಣ ಶಿಕ್ಷೆ ಆಗಬೇಕು.
ಬಿಗ್ ಬಾಸ್.